ಡ್ರೈವರ್ಗಳು ತುಂಬಾ ಗ್ರೇಟ್ ಅಂತಲೇ ಹೇಳ್ಬೋದು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ನೈಟ್ 1:30ರಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಧರ್ಮಸ್ಥಳ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಸೊ ಹಾಗಾಗಿ ಈ ಒಂದು ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ದಿನದಿಂದ ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ವಿ, ಹೋಗೋದಕ್ಕಾಗಿರಲಿಲ್ಲ. ಇವಾಗ ಹೋಗೋದಕ್ಕೆ ಕಾಲ ಕೂಡಿ ಬಂದಿದೆ. ಸೊ ಡೇ ಟೈಮಲ್ಲಿ ಹೋದರೆ ರಶ್ ಇರುತ್ತೆ. ಸೊ ಮತ್ತು ಇನ್ನು ಸಂಜೆ ಟೈಮ್ ಹೋದರೆ ನೈಟಲ್ಲಿ ಹಾಲ್ಟ್ ಆಗಬೇಕಾಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವು ನೈಟು 2:30 ಬಸ್ಸಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮನೆಯಿಂದ ಹೊರಟ್ವಿ. ಸೊ ಅಷ್ಟರೊಳಗಡೆ ಎದ್ದು ಕೆಲಸ ಎಲ್ಲ ಮಾಡ್ಕೋಬೇಕಲ್ವ, ಹಾಗೆಯೇ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಎಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸಿ ಹೊರಡೋ ಅಷ್ಟರೊಳಗಡೆ 2 ಗಂಟೆ ಇಲ್ಲೇ ಆಗೋಯ್ತು. ನನ್ನ ಮಗಳು ನೋಡಿ ಇಲ್ಲಿ ಹೇಗೆ ಎದ್ದು ಆಟ ಆಡ್ತಿದ್ದಾಳೆ ಅಂತ ಹೇಳಿಬಿಟ್ಟು ಎದ್ದೇಳಿಸ್ತಿದ್ದಂಗೆ ಎದ್ಲು. ಎಲ್ಲಿ ಬಿಟ್ಟೋಗ್ತಾರೋ ಅನ್ನೋ ಒಂದು ಗಾಬರಿಯಲ್ಲಿ ಎದ್ಲು. ನಾವು ಹೋಗ್ತಾ ಇದೀವಿ ಅಂತಿದ್ದಂಗೆ ಟೀ ಮಾಡಿಸ್ಕೊಂಡ್ಲು. ಏನು ಅಳೋದು ಆ ಥರ ಏನು ಮಾಡಲಿಲ್ಲ. ಇನ್ನು ಅವಳಿಗೆ ಚಳಿ ಅಂತ ಹೇಳ್ಬಿಟ್ಟು ಸ್ವೆಟ್ರು ಗಿಟ್ರು ಎಲ್ಲ ಹಾಕ್ಕೊಂಡು, ನಮ್ಮನೆಯವರು ಟೈಮ್ ಆಗಿದೆ, ಆ ಒಂದು ಟೈಮಲ್ಲಿ ನನಗೆ ಟೀ ಬೇಕು ಅಂತ ಕೇಳಿದರು. ಟೀ ಎಲ್ಲ ಮಾಡಿಕೊಟ್ಟು ಮನೆಯಿಂದ ಹೊರಟ್ವಿ. ಇವಳಿಗೆ ಎಲ್ಲಿಗಾದರೂ ಹೋಗೋದು ಅಂತ ಅಂದರೆ ಫುಲ್ ಖುಷಿ, ರೆಡಿಯಾಗಿ ನಿಂತ್ಕೊಂಡ್ಬಿಡ್ತಾಳೆ. ಹೇಗೆ ರೆಡಿ ಮಾಡಿದ್ರು ರೆಡಿ ಮಾಡಿಸ್ಕೊಂಡ್ಬಿಡ್ತಾಳೆ. ಸ್ಟ್ಯಾಂಡಿಗೆ ಬರೋ ಅಷ್ಟರೊಳಗಡೆ 2:30 ಆಗಿತ್ತು. 2 ಗಂಟೆ ಬಸ್ ಮುಂದೆ ಹೋಗಿತ್ತು. 2:30 ಬಸ್ ಸಿಕ್ತು. 2:30 ಬಸ್ಗೆ ನಾವು ಹೊರಟ್ವಿ. ನೈಟ್ ಇರೋ ಕಾರಣ ಅಲ್ಲಿ ಬರುವಾಗ ವಿಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ. ಬೆಳಗಿನ ಜಾವ ನಾವು 5:30ಗೆಲ್ಲ ಧರ್ಮಸ್ಥಳ ತಲುಪಿದ್ವಿ. ಬಸ್ ಇಳಿದ ತಕ್ಷಣ ಆರ್ಚಿಂದ ದೇವಸ್ಥಾನದ ಹತ್ರಕ್ಕೆ ಆಟೋದಲ್ಲಿ ಕರ್ಕೊಂಡು ಹೋಗ್ತಾರೆ. ಒಂದು 20-30 ತೊಗೊತಾರೆ. ನಾವು ಆಟೋದಲ್ಲಿ ಹೋಗಲಿಲ್ಲ, ನಡ್ಕೊಂಡೇ ಹೋದ್ವಿ. ನಮಗೆ ಧರ್ಮಸ್ಥಳದಲ್ಲಿ ಮುಡಿ ಎಲ್ಲ ಎಲ್ಲಿ ಕೊಡ್ತಾರೆ ಅನ್ನೋದು ಗೊತ್ತಿರಲಿಲ್ಲ. ಸೊ ಜೊತೇಲಿ ಯಾರೋ ಒಬ್ಬರು ಇದ್ದರು, ಅವರು ನಮಗೆ ಬನ್ನಿ ನಾವು ತೋರಿಸ್ತೀವಿ ಅಂತ ಹೇಳಿ ಕರ್ಕೊಂಡು ಹೋದರು. ಮತ್ತು ಬಸ್ಸಲ್ಲಿ ಮಗುನ ಮಲಗಿಸ್ಕೊಳ್ಳೋದಕ್ಕೂ ಕೂಡ ಎಲ್ಲ ಜಾಗ ಎಲ್ಲ ಬಿಟ್ಕೊಟ್ರು. ಮುಡಿ ಕೊಡೋ ಜಾಗದಲ್ಲಿ ಟಿಕೆಟಿನ ಕೊಟ್ಟಿರಲಿಲ್ಲ, ಜನಗಳೆಲ್ಲ ವೇಟ್ ಮಾಡ್ತಾಯಿದ್ರು. ಅಲ್ಲಿ ಕಾದು ಟಿಕೆಟ್ ಎಲ್ಲ ತೊಗೊಂಡು ಮುಡಿಯೆಲ್ಲ ತೆಗೆಸ್ಕೊಂಡ್ವಿ. ಅಳ್ತಾಳೆ ಅಂತ ಅಂದ್ಕೊಂಡ್ವಿ, ಬಟ್ ಒಂದು ಸ್ವಲ್ಪನೂ ಅಳ್ಳಿಲ್ಲ. ಸುಮ್ಮನೆ ಕುತ್ಕೊಂಡ್ಲು, ಅಳ್ಳಾಡ್ದಂಗೆ ಕುತ್ಕೊಂಡು ಮುಡಿನ ತೆಗೆಸ್ಕೊಂಡ್ಲು. ಅಲ್ಲೇ 20 ರೂಪಾಯಿ ಕೊಟ್ಟರೆ ಬಿಸಿ ನೀರನ್ನ ಕೊಡ್ತಾರೆ ಮಕ್ಕಳಿಗೆ ಅಂತ ಹೇಳಿಬಿಟ್ಟು ಬಿಸಿನೀರಲ್ಲಿ ಸ್ನಾನ ಮಾಡಿಸ್ಕೊಂಡು ರೆಡಿ ಮಾಡ್ಕೊಂಡ್ವಿ. ನದಿ ಹತ್ರ ಏನಾದರೂ ಹೋಗಬೇಕು ಅಂತ ಅಂದರೆ ನದಿ ಹತ್ರ ಹೋಗೋದಕ್ಕೆ ಅಲ್ಲೇ ಗಾಡಿಗಳಿರ್ತವೆ, ಇಷ್ಟು ಅಂತ ಇರುತ್ತೆ ಅಮೌಂಟು, ಕೊಟ್ಟರೆ ಕರ್ಕೊಂಡೋಗಿ ನದಿ ಹತ್ರ ಬಿಡ್ತಾರೆ. ನಾವು ಎಲ್ಲ ರೆಡಿಯಾಗಿ ಬಂದ್ವಿ ಧರ್ಮಸ್ಥಳ ಹತ್ರ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಂಟ್ರೆನ್ಸ್, ಇದು ಧರ್ಮಸ್ಥಳ ಎಂಟ್ರೆನ್ಸು. ಮುಡಿ ಕೊಡೋ ರೋಡಿಂದ ಆಪೋಸಿಟ್ಗೆ ಇದೆ. ಇಲ್ಲೊಂದು ಪಾರ್ಕು ಕೂಡ ಇದೆ, ತುಂಬಾ ಚೆನ್ನಾಗಿದೆ. ಅಲ್ಲಿ ಯಾರು ಒಳಗಡೆ ಹೋಗಿರಲಿಲ್ಲ. ದೇವಸ್ಥಾನಕ್ಕೆ ಬರೋ ಅಷ್ಟರೊಳಗಡೆ ನಮಗೆ 7 ಗಂಟೆ ಆಗೋಯ್ತು. ಅಲ್ಲಿ ಸ್ಲಿಪ್ಪರ್ನ ಬಿಡೋದಕ್ಕೆ, ಲಗೇಜ್ನ ಇಡೋದಕ್ಕೆ ಅಂತ ಹೇಳ್ಬಿಟ್ಟು ಸಪ್ರೇಟ್ ಸಪ್ರೇಟ್ ರೂಮ್ಗಳಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ನಾನು ಲಗೇಜು ಮತ್ತು ಸ್ಲಿಪ್ಪರ್ನ ಬಿಡೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಲಗೇಜು ಮತ್ತು ಸ್ಲಿಪ್ಪರ್ ಎಲ್ಲ ಬಿಟ್ಟು ಅಲ್ಲೇ ಎಲ್ಲದಕ್ಕೂ ಬೋರ್ಡ್ ಹಾಕಿರ್ತಾರೆ. ಲಗೇಜು ಇಡೋದಕ್ಕೆ ಮತ್ತು ಸ್ಲಿಪ್ಪರ್ ಬಿಡೋದಕ್ಕೆ, ದರ್ಶನಕ್ಕೆ ಎಲ್ಲಿ ಹೋಗಬೇಕು ಅಂತೆಲ್ಲ ಬೋರ್ಡ್ ಹಾಕಿರ್ತಾರೆ. ನಾವು ಒಳಗಡೆ ಹೋಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬರೋ ಅಷ್ಟರೊಳಗಡೆ 8 ಗಂಟೆ ಆಗೋಯ್ತು. ಬೇಗನೆ ದರ್ಶನ ಆಯಿತು, ರಶ್ ಏನಿರಲಿಲ್ಲ.
ಒಳಗಡೆ ಎಲ್ಲ ಫೋಟೋ ವೀಡಿಯೋಸ್ ಎಲ್ಲ ತೆಗೆಯೋ ಹಾಗಿಲ್ಲ ಅಂತ ಅಲ್ಲಲ್ಲೇ ಬೋರ್ಡ್ಗಳನ್ನ ಹಾಕಿದ್ರು. ಸೊ ಒಳಗಡೆ ಎಲ್ಲ ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ಭಯ ಅನ್ನಿಸ್ತು. ಸೊ ಹಾಗಾಗಿ ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಅಲ್ಲಿ ಎಲ್ಲ ಫೋಟೋ ಗೀಟೋ ಎಲ್ಲ ತೆಗೆಸ್ಕೊತಾ ಇದ್ರು. ನಾವು ಕೂಡ ಒಂದೆರಡು ಫೋಟೋ ಎಲ್ಲ ತಕ್ಕೊಂಡ್ವಿ. ಹಾಗೆಯೇ ಪ್ರಸಾದ ಸಿಗೋದಿನ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಅಂದರೆ ಒಂದು 10:30ಗೆ ಸಿಗುತ್ತೆ ಅಂತ ಹೇಳಿದ್ರು. ಸೊ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿದ್ವಿ. ಹಾಗೆಯೇ ಅಲ್ಲಿ ಒಂದು ರಥ ಇದೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇದನ್ನೆಲ್ಲ ನಾವು ನೋಡಿಕೊಂಡು ಇದು ಸ್ವಾಮಿಯವ್ರದ್ದು ಬೆಳ್ಳಿ ರಥ ಅಂತ ಹೇಳಿದ್ರು. ಹಾಗೆಯೇ ಅಲ್ಲಿ ಏನು ಹಾಕಬಾರ್ದು ಕಟ್ಟಬಾರ್ದು ಅಂತ ಎಲ್ಲ ಹಾಕಿದ್ದಾರೆ. ಹಾಗೆಯೇ ಚಿನ್ನ ಬೆಳ್ಳಿ ಹರಕೆ ಏನಾದರೂ ಇತ್ತು ಅಂತ ಅಂದರೆ ಆ ರಥ ಇಟ್ಟಿದ್ದಾರಲ್ವ, ಅದ್ರ ಪಕ್ಕದಲ್ಲೇ ಇದೆ, ಅಲ್ಲಿ ಕೊಡೋ ಅಂಥದ್ದು. ಚಿನ್ನ ಬೆಳ್ಳಿ ಆ ಥರ ಏನಾದರೂ ಹರಕೆ ಇತ್ತು ಅಂತ ಅಂದರೆ ಆ ಒಂದು ರೂಮಲ್ಲಿ ಕೊಡಬೇಕಾಗುತ್ತೆ. ಸರಿ ಅಂತ ಹೇಳ್ಬಿಟ್ಟು ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಕೊಂಡು ಮಗುನೂ ಆಟ ಆಡಿಸ್ಕೊಂಡು ನಾವು ಊಟಕ್ಕೆ ಇನ್ನೇನು ಟೈಮ್ ಆಯಿತು, ಎಲ್ಲರೂ ಹೋಗ್ತಾಯಿದ್ರು. ಸೊ ನಾವು ಕೂಡ ಹೋದ್ವಿ. ಅಲ್ಲಿ ಬೋರ್ಡ್ ಹಾಕಿರ್ತಾರೆ, ಪ್ರತಿಯೊಂದಕ್ಕೂ ಬೋರ್ಡ್ ಹಾಕಿರ್ತಾರೆ, ಇಂಥಿಂಥದನ್ನು ಈ ಕಡೆನೇ ಮಾಡಬೇಕು, ಈ ಕಡೆನೇ ಇಡಬೇಕು, ಈ ಕಡೆನೇ ಹೋಗಬೇಕು ಅಂತೆಲ್ಲ ಆರೋ ಮಾರ್ಕ್ ಹಾಕಿ ಹಾಕಿರ್ತಾರೆ. ಇಲ್ಲಿ ಅನ್ನಪೂರ್ಣಕ್ಕೆ ಪ್ರವೇಶ ಅನ್ನೋದನ್ನು ಕೂಡ ಬೋರ್ಡ್ ಹಾಕಿದ್ದಾರೆ. ಹಾಗೆಯೇ ಅಲ್ಲಿ ಟೈಮಿಂಗ್ಸ್ನು ಕೂಡ ಹಾಕಿರ್ತಾರೆ. ಒಳಗಡೆ ಹೋಗೋದಕ್ಕೂ ಆರೋ ಮಾರ್ಕ್ ಹಾಕಿರ್ತಾರೆ, ಹೊರಗಡೆ ಹೋಗೋದಕ್ಕೂ ಯಾವ ಕಡೆ ಹೋಗಬೇಕು ಅನ್ನೋದನ್ನು ಕೂಡ ಆರೋ ಮಾರ್ಕ್ ಎಲ್ಲ ಹಾಕಿರ್ತಾರೆ. ಒಳಗಡೆ ಸ್ವಲ್ಪ ದೂರ ನಡಿಬೇಕಾಗುತ್ತೆ. ಎಲ್ಲರೂ ಹೋಗ್ತಾಯಿದ್ರು, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾಯಿದ್ರು. ನಾವು ಕೂಡ ಹೋದ್ವಿ. ಇನ್ನೇನು ಹೊರಗಡೆ ಇನ್ನೆಷ್ಟು ಕುತ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಿಧಾನವಾಗಿ ನಡ್ಕೊಂಡು ಹೋದ್ವಿ. ದೇವಸ್ಥಾನದ ಅಕ್ಕಪಕ್ಕ ಇನ್ನೂ ಸ್ವಲ್ಪ ಏನೋ ಕೆಲಸಗಳೆಲ್ಲ ನಡೀತಾ ಇದೆ. ನಮ್ಮ ಪುಟಾಣಿ ಒಬ್ಳೆ ಓಡೋಗ್ತಾ ಇದ್ಲು. ಅಲ್ಲಿ ಯಾರೋ ಬುರುಡೆ ಮಾಡಿಸ್ಕೊಂಡಿರೋರು ಬಂದರು ಅಂತ ಹೇಳ್ಬಿಟ್ಟು ಎದ್ರುಕೊಂಡು ರಿಟರ್ನ್ ಬಂದುಬಿಟ್ಲು. ಸೊ ನಾವು ಬಂದ್ವಿ. ಬಂದು ಎಲ್ಲರೂ ಕುತ್ಕೊಂಡಿದ್ರು ತುಂಬ ಜನ. ನಾವು ಕೂಡ ಅಲ್ಲಿ ಬಂದು ಕುತ್ಕೊಂಡ್ವಿ. ಕುತ್ಕೊಂಡು ಅದಾದಮೇಲೆ ಒಂದು 10:30ಗೆ ಕರೆಕ್ಟಾಗಿ ಓಪನ್ ಮಾಡ್ತಾರೆ. ಬೇಗನೂ ಓಪನ್ ಮಾಡಲ್ಲ, ಲೇಟಾಗೂ ಓಪನ್ ಮಾಡಲ್ಲ. 10:30 ಕರೆಕ್ಟಾಗಿ ಓಪನ್ ಮಾಡಿದ್ರು. ನಾವು ಕೂಡ ಅಲ್ಲಿದ್ದೆ ಈ ಒಂದು ಪ್ರಸಾದಕ್ಕೋಸ್ಕರ ಅಂತಲೇ 2 ಅವರ್ ವೆಯ್ಟ್ ಮಾಡಿ ಕೂತಿರೋ ಅಂಥದ್ದು ಇನ್ನು ಹೇಗೆ ಬಿಟ್ಟು ಹೋಗೋಕ್ಕಾಗುತ್ತಾ? ಊಟ ಎಲ್ಲ ಹಾಕಿಸ್ಕೊಂಡು ಊಟ ಮಾಡಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬಂದರೆ ರೋಡಲ್ಲಿ ಅಂಗಡಿಗಳೆಲ್ಲ ಹಾಕಿರ್ತಾರೆ, ನೀವೇನು ಬೇಕೋ ಅದನ್ನು ತೊಗೊಬೋದು. ಊಟ ಎಲ್ಲ ಮುಗಿಸ್ಕೊಂಡು ಆಚೆ ಬರೋ ಅಷ್ಟರೊಳಗಡೆ ಒಂದು 12 ಗಂಟೆ ಆಗಿತ್ತು. ತುಂಬಾ ಬಿಸಿಲಿತ್ತು. ಸೊ ನಾವು ಅಲ್ಲಿಂದ ಹೊರಟ್ವಿ. ಹೊರಟ್ಬಿಟ್ಟು ನಾವಿನ್ನೇನು ಧರ್ಮಸ್ಥಳ ಎಲ್ಲ ಮುಗಿಸ್ಕೊಂಡಿದ್ದು ಆಯಿತು. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅದು ರತ್ನಗಿರಿ ಬೆಟ್ಟ ಅಂತ ಹೇಳ್ಬಿಟ್ಟು. ಬೆಟ್ಟ ಹತ್ತಿನೂ ಹೋಗ್ಬೋದು, ಹಾಗೇನೆ ವೆಹಿಕಲಲ್ಲೂ ಕೂಡ ಹೋಗ್ಬೋದು. ಅಲ್ಲಿ ಬಾಹುಬಲಿ ಪ್ರತಿಮೆ ಎಲ್ಲ ಇದೆ. ಸೊ ನಾವು ಇವಾಗ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಬಸ್ ರೆಡಿ ಇತ್ತು. ಸೊ ನಾವು ಆ ಒಂದು ಬಸ್ಸಲ್ಲಿ ಬಂದ್ವಿ. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ನಾವು ಹೋಗ್ತಿರೋದು ಇದೇ ಫಸ್ಟ್ ಟೈಮು. ಸೊ ಗೊತ್ತಿಲ್ಲ ಎಲ್ಲಿ ಏನು ಹೇಗೆ ಅಂತ ಹೇಳಿಬಿಟ್ಟು. ಧರ್ಮಸ್ಥಳಕ್ಕೆ ಮುಡಿ ಕೊಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಹಾಗೆಯೇ ಸುಬ್ರಹ್ಮಣ್ಯ ಸ್ವಾಮಿಗೆ ಇವಳು ಹುಟ್ಟಿದ ಮೇಲೆ ಕಿವಿ ಸೋರ್ತಾ ಇತ್ತು. ಆವಾಗ ಯಾರೋ ಹೇಳಿದ್ರು ಅಲ್ಲಿಗೆ ಹಣ್ಣು ಕೈ ಮಾಡಿಸ್ತೀನಿ ಅಂತ ಹರಕೆ ಮಾಡ್ಕೊ ಅಂತ ಹೇಳಿಬಿಟ್ಟು. ಹರಕೆನ ಮಾಡ್ಕೊಂಡ್ಮೇಲೆ ಅದು ಕಿವಿ ಸೋರೋದು ಸ್ವಲ್ಪ ನಿಂತ್ಕೊಂತು. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹಾಗೆಯೇ ಧರ್ಮಸ್ಥಳ ದೇವಸ್ಥಾನಕ್ಕೆ 6 ತಿಂಗಳಿಂದನೂ ಹೋಗಬೇಕು ಅಂತಲೇ ಅನ್ಕೊತಾ ಇದ್ವಿ, ಹೋಗೋದಕ್ಕಾಗಿರಲಿಲ್ಲ. ಫೈನಲಿ ಇವತ್ತು ಯಾರು ಬರಲಿ ಬಿಡಲಿ ಅಂತ ಹೇಳ್ಬಿಟ್ಟು ಅಮ್ಮ ನಾನು ಇಬ್ಬರು ಹೊರಟು ಬಂದಿದ್ದೀವಿ.
ಸೊ ರಾತ್ರಿ ಎಲ್ಲ ನಿದ್ದೆ ಇಲ್ದಿರೋ ಕಾರಣ ಬಸ್ಸಲ್ಲಿ ನಿದ್ದೆ ಬಂದ್ಬಿಡ್ತು. ಇಲ್ಲಿನೂ ಕೂಡ ಅಷ್ಟೇ, ಬಸ್ ಇಳಿದು ಸ್ವಲ್ಪ ದೂರ ನಡಿಬೇಕಾಗುತ್ತೆ. ತುಂಬ ಬಿಸಿಲಿರೋ ಕಾರಣ ನಾವು ಸ್ಟ್ಯಾಂಡಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ನಡ್ಕೊಂಡು ಬಂದ್ವಿ. ಫೈನಲಿ ದೇವಸ್ಥಾನದ ಹತ್ರ ನಡ್ಕೊಂಡು ಬಂದ್ವಿ. ತುಂಬ ಅಂದರೆ ತುಂಬಾ ಬಿಸಿಲಿತ್ತು. ಹಾಗೆಯೇ ಹಣ್ಣು ಕಾಯಿನ ತೊಗೊಂಡ್ವಿ. ಹಣ್ಣು ಕಾಯಿನ ಮಾಡಿಸ್ತೀವಿ ಅಂತ ಹೇಳಿದ್ವಲ್ವ, ಸೊ ಹಾಗಾಗಿ ಇದೆಲ್ಲ ರಥಗಳು ನೀವು ನೋಡ್ತಾ ಇರ್ಬೋದು. ಷಷ್ಠಿ ಹಬ್ಬದ ಟೈಮಲ್ಲಿ ರೆಡಿ ಮಾಡಿರ್ತವಂಥದ್ದು. ದೇವಸ್ಥಾನದ ಎಂಟ್ರೆನ್ಸಲ್ಲಿ ಯಾವಾಗಲೂ ಸಣ್ಣದಾಗಿ ನೀರು ಬರ್ತಾನೆ ಇರುತ್ತೆ. ನಾವಂತೂ ಬಿಸಿಲಲ್ಲಿ ಹೋಗಿದ್ದಕ್ಕೂ ಆ ತಣ್ಣೀರಲ್ಲಿ ಕಾಲು ಹಾಕಿದ್ದಕ್ಕೂ ತುಂಬಾ ಖುಷಿ ಆಯಿತು. ಕಾಲು ತೊಳೆದಾಗೂ ಆಯಿತು, ಕಾಲು ತಣ್ಣಗಾದಂಗೂ ಆಯಿತು. ಸೊ ದೇವಸ್ಥಾನದೊಳಗಡೆ ಬಂದ್ವಿ. ನಮಗೆ ಗೊತ್ತಿಲ್ಲ ದೇವಸ್ಥಾನದ ಟೈಮಿಂಗ್ಸ್ ಏನು ಅಂತ ಹೇಳಿಬಿಟ್ಟು 1:30ಗೆಲ್ಲ ಕ್ಲೋಸ್ ಆಗುತ್ತೆ ಅಂತ ಇರೋ ಬರೋರೆಲ್ಲ ಓಡೋಡಿ ಹೋಗ್ತಾಯಿದ್ರು. ಸೊ ನಾವು ಅವ್ರ ಜೊತೆಗೆ ಹೋಗಿ ಬೇಗ ಬೇಗ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಇಲ್ಲ ಅಂದರೆ 3 ಗಂಟೆವರೆಗೂ ವೆಯ್ಟ್ ಮಾಡಬೇಕು. ಮತ್ತು 3 ಗಂಟೆಗೆ ನಾವು ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದ ತಿನ್ಕೊಂಡು ಹೊರಡೋಷ್ಟ್ರೊಳಗಡೆ ನೈಟ್ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಅವ್ರ ಜೊತೆಗೇ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ದೇವಸ್ಥಾನದೊಳಗಡೆನೆ ಕೂತ್ಕೊಂಡು ಹೊರಗಡೆ ಬಂದ್ವಿ. ಪ್ರಸಾದಕ್ಕೆ ಇಷ್ಟಿಷ್ಟು ಅಂತ ಅಮೌಂಟ್ ಇರುತ್ತೆ, ನಿಮಗೆ ಯಾವ್ದು ಬೇಕು ಅನ್ನೋದನ್ನ ನೋಡಿಕೊಂಡು ಅದ್ರ ಮೇಲೆ ಬಿಲ್ನ ಕೊಡ್ತಾರೆ. ಚೀಟಿ ತಗೊಂಡು ದೇವ್ರ ಪ್ರಸಾದ ಎಲ್ಲ ತಗೊಂಡ್ವಿ. ತಗೊಂಡು ಊಟಕ್ಕೆ ಅಂತ ಹೊರಟ್ವಿ. ಅಲ್ಲಿ ನೋಡಿದ್ರೆ ತುಂಬಾ ರಶ್ ಇತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಬಂದಮೇಲೆ ಪ್ರಸಾದ ತಿನ್ನಲೇಬೇಕಲ್ವಾ. ಸೊ ಹಾಗಾಗಿ ಇಲ್ಲಿ ಊಟ ಎಲ್ಲ ಮಾಡ್ಕೊಂಡು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಪಾಯಸ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರು. ನಾವು ಕೂಡ ಇದೇ ಫಸ್ಟ್ ಟೈಮ್ ಅಲ್ವಾ ಬಂದಿರೋದು, ಏನಕ್ಕೆ ನಾವು ಪ್ರಸಾದನ ಬಿಟ್ಟು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಪ್ರಸಾದನ ಕಾಯ್ದು ಊಟ ಮಾಡಿಕೊಂಡು ಹೊರಟ್ವಿ. ಅಲ್ಲಿಂದ ಬಂದರೆ ಇಲ್ಲಿ ಒಂದು ಗೋಶಾಲೆ ಅಂತಲೂ ಕೂಡ ಮಾಡ್ಕೊಂಡಿದ್ದಾರೆ, ಹಸುಗಳನ್ನೆಲ್ಲ ಸಾಕೊಂಡಿದ್ದಾರೆ. ಹಾಗೆಯೇ ಬೆಟ್ಟ ಮಾತ್ರ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಆಕಾಶಕ್ಕೆ ಇನ್ನೇನು ಮುಟ್ತಾ ಇದೆ ಅನ್ನೋ ಥರ ಬೆಟ್ಟ ಇದೆ. ಆ ಬೆಟ್ಟ ರಿಯಲ್ ಆಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಹಾಗೆಯೇ ನನ್ನ ಮಗಳಿಗೆ ಒಂದೆರಡು ಆಟ ಸಾಮಾನ ತೊಗೊಂಡ್ವಿ. ಹೇಗಿದ್ರು ತೊಗೊಂಡೇ ತೊಗೊತಾರೆ ಅಂತ ಎಲ್ಲ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಸೊ ಒಂದೆರಡು ಮಾತ್ರ ತೊಗೊಂಡ್ವಿ. ಅಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಬಂದರೆ ಬಸ್ಸು ನಮಗೆ ರಶ್ ಇತ್ತು, ಸೊ ಅದು ಸಿಗಲಿಲ್ಲ. ನೆಕ್ಸ್ಟ್ ಬಸ್ಗೆ ವೆಯ್ಟ್ ಮಾಡಿ ಒಂದು 3/4 ಗಂಟೆ ಆಯಿತು. ಬಸ್ಗೆ ವೆಯ್ಟ್ ಮಾಡಿ ಬಂದ್ವಿ. ಬಂದು ಒಂದು ಅರ್ಧ ಅನ್ನೋ ಅಷ್ಟರೊಳಗಡೆ ಅಲ್ಲಿ ಎಲ್ಲ ಫುಲ್ಲು ಟ್ರಾಫಿಕ್ ಜಾಮ್ ಆಗೋಗಿತ್ತು. ಬೊಲೆರೋ ಗಾಡಿ ಟ್ಯಾಂಕರ್ಗೆ ಗುದ್ಕೊಂಡಿದೆ ಅಂತ ಹೇಳಿಬಿಟ್ಟು ಫುಲ್ಲು ಗಾಡಿಗಳೆಲ್ಲ ಜಾಮ್ ಆಗಿತ್ತು. ಅಲ್ಲೇ 1ರಿಂದ 1.5 ಗಂಟೆ ಟೈಮ್ ಆಗೋಯ್ತು. ಹಿಂದೆನೂ ಗಾಡಿಗಳು ಜಾಮ್ ಆಗಿದೆ, ಮುಂದೆನೂ ಗಾಡಿಗಳು ಜಾಮ್ ಆಗಿದೆ. ಚಿಕ್ಕ ಪುಟ್ಟ ಗಾಡಿಗಳು ಮಾತ್ರ ಹೋಗ್ತಾ ಇದ್ದು. ಕರೆಕ್ಟಾಗಿ ಮಧ್ಯದಲ್ಲಿ ಜಾಮ್ ಆಗಿದ್ವಿ. ದೇವ್ರ ದಯದಿಂದ ಆ ಗಾಡಿಯಲ್ಲಿ ಒಬ್ಬರೇ ಇದ್ದಿದ್ದು. ಸೊ ಅವ್ರಿಗೂ ಜಾಸ್ತಿ ಏನು ಹೇಟಾಗಿರ್ಲಿಲ್ವಂತೆ, ಸ್ವಲ್ಪ ಹೇಟಾಗಿತ್ತಂತೆ. ಸೊ ಆಂಬುಲೆನ್ಸ್ಗೆ ಫೋನ್ ಮಾಡಿದರು. ಆಂಬುಲೆನ್ಸ್ ಬಂದು ಅವ್ರನ್ನ ಗಾಡಿಗೆ ಹಾಕ್ಕೊಂಡು ಮತ್ತು ಅದರಲ್ಲಿ ಏನೋ ಇತ್ತು ಅನಿಸುತ್ತೆ, ಅದನ್ನೆಲ್ಲ ಟ್ಯಾಕ್ಟರ್ಗೆ ತುಂಬಿಕೊಂಡು ಅಲ್ಲಿರುವಂಥ ಜನಗಳೇ ಟ್ರಾಫಿಕ್ನ ಕ್ಲಿಯರ್ ಮಾಡ್ಕೊತಾ ಇದ್ರು. ಗಾಡಿಗಳು ಮೂವ್ ಆಗೋದಕ್ಕೆ ಹೆಲ್ಪ್ ಮಾಡಿದ್ರು, ಹೀಗಲ್ಲ ಹಾಗೆ ಅಂತ ಎಲ್ಲ ಹೇಳ್ಕೊಂಡು. ಇದಕ್ಕೇ ಹೇಳೋದು ಮನುಷ್ಯತ್ವ ಮತ್ತು ಮಾನವೀಯತೆ ಅಂತ ಹೇಳಿಬಿಟ್ಟು. ಈ ಥರ ಆಗಿದೆ ಅಂತ ಗೊತ್ತಾಗ್ತಿದ್ದಂಗೆ ನಮ್ಮ ಡ್ರೈವರ್ ಅಣ್ಣ ಅಂತೂ ಪಟ್ ಅಂತ ಹಿಡಿದು ಹೋಗಿ, ಜನಗಳು ಅಷ್ಟೇ ಎಲ್ಲರೂ ಕೂಡ ಹೋಗಿ, ಗಂಡಸ್ರುಗಳು ಹೋಗಿ ಆ ಗಾಡಿ ಪಲ್ಟಿ ಆಗಿರೋ ಅಂಥದ್ದನ್ನ ಹೇಳ್ದು ಗಾಡಿಗಳು ಮೂವ್ ಆಗೋದಕ್ಕೆ ಅಂತ ಹೆಲ್ಪ್ ಮಾಡಿದ್ರು. ಸೊ ನಾವಿಲ್ಲಿಂದ ಕ್ರಾಸ್ ಆಗುವಷ್ಟರೊಳಗಡೆ ಮಿನಿಮಮ್ 1.5 ಗಂಟೆ ಆಯಿತು. ಹಾಗೆಯೇ ಫುಲ್ಲು ಎಷ್ಟು ಜಾಮ್ ಆಗಿತ್ತು ಅಂತಂದರೆ ಒಂದು 2 ಕಿಲೋಮೀಟ್ರಷ್ಟು ಗಾಡಿಗಳೆಲ್ಲ ಜಾಮ್ ಆಗಿತ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜಾಮ್ ಆಗಿದೆ ಅಂತ ಹೇಳಿಬಿಟ್ಟು. ಅದರಲ್ಲೂ ಘಾಟ್ ಸೆಕ್ಷನ್ ಅಂತ ಅಂದರೆ ಸ್ವಲ್ಪ ಭಯನೇ ಇರುತ್ತೆ, ಹಾಗೆಯೇ ಹುಷಾರಾಗಿ ಹೋಗಬೇಕು. ದೇವರು ಅನ್ನೋನು ನಮ್ಮ ಹಣೆ ಬರಹದಲ್ಲಿ ಯಾವಾಗ ಏನು ಬರ್ತಿರ್ತಾನೆ ಅನ್ನೋದು ಗೊತ್ತಿಲ್ಲ, ಬಟ್ ನಮ್ಮ ಸೇಫ್ಟಿಯಲ್ಲಿ ನಾವು ಹೋಗಬೇಕಾಗುತ್ತೆ. ಸೊ ಡ್ರೈವರ್ಗಳಿಗೆ ನಿಜವಾಗ್ಲೂ ಒಂದು ದೊಡ್ಡ ಸೆಲ್ಯೂಟ್ ಅಂತಲೇ ಹೇಳಬೇಕು. ಯಾಕೆ ಅಂತ ಅಂದರೆ ಅವ್ರ ನಾವು ಒಂದು ಕಡೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ನಮ್ಮೆಲ್ಲರ ಜವಾಬ್ದಾರಿನೂ ಕೂಡ ಡ್ರೈವರ್ದೇ ಆಗಿರುತ್ತೆ. ಸೇಫ್ಟಿಯಾಗಿ ಕರ್ಕೊಂಡು ಹೋಗಬೇಕು, ಸೇಫ್ಟಿಯಾಗಿ ಕರ್ಕೊಂಬರ್ಬೇಕು ಅನ್ನೋ ಅಂಥ ಒಂದು ಜವಾಬ್ದಾರಿನ ಅವ್ರ ಹೆಗಲ ಮೇಲೆ ಹೊತ್ಕೊಂಡಿರ್ತಾರೆ. ಸೊ ಆ ಒಂದು ಕಾರಣಕ್ಕೆ ಡ್ರೈವರ್ಗಳು ತುಂಬಾ ಗ್ರೇಟ್ ಅಂತಲೇ ಹೇಳ್ಬೋದು. ಇಷ್ಟು ಘಾಟ್ ಸೆಕ್ಷನಲ್ಲಿ ಈ ಥರ ಎಲ್ಲ ಗಾಡಿ ಡ್ರೈವ್ ಮಾಡಬೇಕು ಅಂತ ಅಂದರೆ ತುಂಬಾ ಧೈರ್ಯ ಇರಬೇಕು. ಎಲ್ಲ ಕ್ಲಿಯರ್ ಮಾಡಿಕೊಂಡು ಮುಂದೆ ಬಂದ್ವಿ. ಬೆಟ್ಟಗಳೆಲ್ಲ ಮಾತ್ರ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದರಲ್ಲೂ ಈ ಒಂದು ಟೈಮಲ್ಲಿ ಸ್ವಲ್ಪ ಎಲ್ಲ ಚಿಗುರು ಟೈಮ್ ಅಲ್ವಾ, ಸೊ ಎಲ್ಲ ಗ್ರೀನ್ ಗ್ರೀನು ನೋಡೋದಕ್ಕೊಂದು ಬಹಳ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ನಮ್ಮ ಧರ್ಮಸ್ಥಳ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ವ್ಲಾಗ್ ಆಗಿತ್ತು. ನಿಮ್ಗಳಿಗೆ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನೀವೇನಾದರೂ ನನ್ನ ಈ ಒಂದು ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.